ನಾನು ಸುನೀನೇ ಪಾಪ.
ಎಂತದಲ್ಲಿಗೆ?
ಏನು ಮಾಡುದು ನೀವು?
ಕುನಾಫ ತಂದಿದ್ದಾರೆ ಡ್ಯಾಡಿ.
ಯಾರ್ದು ಮುನಾಫ ಅದು?
ಹಾ?
ತಡೇ,
ಹಾ.
ಇಲ್ಲಿ ಎರಡು ಮುನಾಫಾ ಉಂಟು. ರಾಯ್, ನಿಂಗೆ ಬೇಕಾ ಮುನಾಫಾ? ಎಷ್ಟದಕ್ಕೆ?
ಇನ್ನೊಂದು ಲೋಟ ಪೀಸ್ ಅಲ್ಲ.
ಕಿತ್ಲೆ ಭಯ್ಯದಕ್ಕ?
ತ್ರೀ ಹಂಡ್ರೆಡ್.
ತ್ರೀ ಹಂಡ್ರೆಡ್ ಅಂತೆ.
ತ್ರೀ ಹಂಡ್ರೆಡ್.
ಹ್ಮ್, ಮತ್ತೆ ಕಾಸ್ಟ್ಲಿ ಇರುತ್ತೆ ಅದು.
ಅದೆಂತ ಅದು ಶೇವಿಗೆ ಅಂತ ತಿನ್ಕೊಂಡಿದ್ದೀರಾ?
ಸೇವಿಗೆಗೆ ನೀರು ಹಾಕಿ ತಿನ್ನುದು.
ಹೇಳಿದ್ರು ಪುನಃ ತಿನ್ಬೇಕು ಅಂತ.
ಅಲ್ಲಿದ್ದು ಚೆನ್ನಾಗಿರುತ್ತೆ ಮಂದಿ. ನಾವು ಅವತ್ತು ಹೋಗಿದ್ದು. ಇಷ್ಟೇ ಸಣ್ಣದು ಕೊಡ್ತಾರೆ, ಬಿಸಿ ಬಿಸಿ ಚೀಸ್, ಅದಕ್ಕೆ ಶುಗರ್ ಸಿರಪ್ ಹಾಕ್ಲಿಕ್ಕೆ.
ಮಂದಿದ್ದಲ್ಲ.
ಅದು ತಿನ್ಲಿಕ್ಕೆ ಆಗುತ್ತೆ ಚೆನ್ನಾಗಿ. ಬಿಸಿ ಬಿಸಿ ತಿನ್ಲಿಕ್ಕೆ ಚೆನ್ನಾಗಾಗುತ್ತೆ ಅದು.
ಕೈ ತಗೋ.
ಫ್ಲವಿಟಾಗಿ
ಹ್ಮ್.
ಆಮೇಲೆ ನಾಂತೆ
ಇವನಿಗೊಂದು ಪ್ಲೇಟ್.
ಪಜ್ಜು ತಗೋ.
ಮೆಲ್ಟ್ ಜೋನ್ ಅಸ್ತ ನೂನಿ ಅಸ್ತ ಬರೋದತ್ತ.
ಏ she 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 she.
ಏ ದೇವ್ಲೆ ದೇವ್ಲೆ.
ಏ ಕಲೆ ಆಡ್ರೆ ಕುಡ್ಕೋ
ಅಯ್ಯೋ, ಲೀಕ್ ಆಯ್ತು.
ಎಲ್ಲ ಹೋಯ್ತು.
ಅದು ದೂರ ಹೋದ.
ಓಕೆ, ಇವಾಗ ಟೀ ಕುಡಿಯೋ ಟೈಮ್ ನಮ್ದು.
गजब बेइज्जती है।
ಅಂಗಲ್.
ಅಂಗಲ್.
ಹಂಗ ನೋಡುದು ಅವನು.
ಕಳೆ ಆಚೆ ಬಸ್ ಅಪ್ಪ.
ಮೆಲ್ಲ ಮೆಲ್ಲ.
ಅಪ್ಪ, ನಾನು ಡಿಪ್ರೆಷನ್ಗೆ ಹೋಗ್ತಾ ಇದ್ದೇನೆ.
ಎಸ್ ಮಿಸ್ಟರ್ ಕರಿಬೆಪ್ಪ.
ನಾನು ಡಿಪ್ರೆಷನ್ಗೆ ಹೋಗ್ತಾ ಇದ್ದೆ.
ಹೋಗು ಮಾರ್ರೆ, ಯಾರು ಬೇಡ ಅಂತ ಹೇಳಿದ್ ನಿಂಗೆ?
ತೆದಳ ಪಾಪ ಸಂಗ್ತಾನೆ ಶೇ.
ಹಾಂ,
ನೋಡಿ, ಆ್ಯಕ್ಟಿಂಗ್ ಹೇಗೆ ಮಾಡೋದಂತ ಕಲಿಸೋದು.
ಕಳ್ಳೆ ಏ ವಿಗ್ಗಿ.
ಆಯ್ತಾ ಮುತ್ತನೆ.
ಮಿಸಸ್ ಮುಡಿಪಿನ ಇದು ನೋಡಿ, ಮ್ಯಾಜಿಕ್ ನೋಡಿ.
ಲೇವಿ.
ಮಿಸಸ್ ಮುಡಿಪು
ಆಕ್ಟಿಂಗ್ ಕಲಿಸುದು ನಮ್ಮ ಮಕ್ಕಳಿಗೆ.
ಅದೇ
ಅಯ್ಯೋ, ಮಳೆ ಬಂತು, ಇನ್ನು ಸೌಂಡ್ ಕೇಳಲ್ಲ ಇಲ್ಲಿ. ಇನ್ನು ನೀವು ಒಳಗೆ ಹೋಗ್ಬೇಕು.
ಅದೇ
ನಿಂದು ಮಾ ನಿಂದು.
ಛೆ.
ಅವನೇನು ಮಾಡ್ತಿದ್ದಾನೆ
ನೋಡ್ತಾ ಇದ್ದೇನೆ.
ಇಲ್ಲಿದ್ದು? ಮೆಷರ್ಮೆಂಟ್ ತೆಗಿದ್ದಾನೆ ಕನ್ಸ್ಟ್ರಕ್ಟರ್.
ಬಾ, ನಿಂಗೆ ಇಂಚೆಲ್ಲ ಹೇಳ್ತೀನಿ.
ಇವತ್ತು ಬಿದ್ದಿದ್ದಾನೆ ಗಾಡಿಯಲ್ಲಿ.
ಬೇರೆ ಏನು ಕೆಲಸ?
ಗಾಡಿ, ಹೊಸ ಗಾಡಿಯನ್ನು ನಾಲ್ಕು ಸಲ ಕೆಳಗೆ ಹಾಕಿ ಅದನ್ನು ಗು- ಗುಜರಿ ಮಾಡಿ ತಗೊಂಡು ಬಂದಿದ್ದಾನೆ.
ಏ, ನಾಲ್ಕು ಸಲ ನಾಲ್ಕು ಸಲ ಹಾಕ್ಲಿಲ್ಲ ನಾನು.
ಆ ಗಾಡಿ ನೋಡುವಾಗಿಲ್ಲ.
ಹಾ, ಎಂಟು ಸಲ ಹಾಕಿದ್ದಾನೆ.
गजब बेइज्जती है।
ಇದೇ ಒಂದು ಸಲ.
ಇನ್ನು ಇಲ್ಲಿಂದ ಹೊಸ ಮನೆಗೆ ಹೋಗುವಾಗ ಆ ಗಾಡಿಯನ್ನು ನಾವು ತುಂಬಿಕೊಂಡು ಹೋಗ್ಬೇಕು ಅಷ್ಟೇ. ಗಾಡಿಯಲ್ಲಿ ಹೋಗ್ ಆ ಗಾಡಿಯಲ್ಲಿ ಹೋಗುವಾಗಿಲ್ಲ, ಗಾಡಿಯನ್ನು ತುಂಬಿಕೊಂಡು ಹೋಗ್ಬೇಕು.
ಟೈರ್ ಮಾತ್ರ ಟೈರ್ ಮಾತ್ರ ಸಿಗ್ತದೆ ಗಾಡಿಯಲ್ಲಿ.
ನೋಡಿ ಮುಂಚೆ.
ಎಲ್ಲಿ ಹೋದ್ರು ಬೀಳುದು, ಎಂತ ಬೀಳ್ತಾನೆ ನನಗೆ ಗೊತ್ತಿಲ್ಲ.
ನಾನು ಟ್ವೆಂಟಿ ಸ್ಪೀಡಲ್ಲಿ ಹೋಗ್ತೀನಿ.
ಎಲ್ಲರೂ ಹೋಗಿ ಅವನಿಗೆ ಗುದ್ದುದು.
ಹಾ, ಒಂದೇ ಬಂದು ಎಲ್ಲರೂ ಅವನಿಗೆ ಗುದ್ದುದು, ಇಲ್ದಿದ್ರೆ ಅವನು ಸ್ಕಿಡ್ ಆಗೋದು, ಎರಡೇ ಕಾರಣ.
ನಡ್ಕೊಂಡು ಹೋಗುವಾಗಲೂ ಡಬ್ಬ ಬೀಳ್ತಾನೆ.
ನಡ್ಕೊಂಡು ಹೋಗುವಾಗ ಕೂಡ ಬೀಳ್ತಾನೆ, ಅದೊಂದು ಪ್ರಾಬ್ಲಮ್ ಒಂದು.
ಮತ್ತೆ
ನಾನೆಂತ ಮಾಡಲಿ?
ಹಾ,
ಅವನದು ಗ್ರೌಂಡ್ ಕ್ಲಿಯರೆನ್ಸ್ ಅವನಿಗೆ ಗೊತ್ತಿಲ್ಲ.
ಹೌದಲ್ವಾ? ನಡ್ಕೊಂಡು ಹೋಗೋ ಬೀಳ್ತಾ ಇಲ್ವಾ ನೀನು?
ಕೈಯಲ್ಲಿ ಹಿಡಿದ ವಸ್ತು ಕೂಡ ಕೆಳಗೆ ಹಾಕ್ತಾನೆ. ಎಡ್ವರ್ಟ್ ಅಂದ್ರೆ ಎಡ್ವರ್ಟ್.
ಮತ್ತೆ ಬೇರೆಯವರಿಗೂ ಕೆಳಗೆ ಹಾಕ್ತಾರೆ.
ಅಲ್ಲ, ಮೇಲೆ ಸೈಡಲ್ಲಿ ಇಟ್ಟ ವಸ್ತು ಕೂಡ ಕೆಳಗಾಗಿ ಇದು ಮಾಡ್ತಾರ.
ಹಾ.
Edward number one.
ಹಾ, ಸ್ಟಾರ್ಟ್ ಮಾಡಿ.
ಅನಿಕ ಸ್ಟಾರ್ಟ್ ಪೌಸ ಇಲ್ಲೋ.
ಎಡ್ವರ್ಡ್ ರಾಜ. ಮಮ್ಮಿ ಜೋರು ಮಾಡಿದೆ ರಾಯಿಗೆ, ಮಳೆ ಬಂತಂತ.
ಮಳೆ ಬಂತಂತೆ, ನಾನೇನ್ ಮಾಡಿದೆ?
ನೀನ್ ಲೇಟ್ ಮಾಡಿದ್ಯಾ, ಆಗದಿಂದ ಹೇಳ್ತಾ ಇದ್ದೀನಿ ನಾನು. ನಾಟಕ ಮಾಡು ಇವಾಗ.
ಯಾರು ಬಂದು
ಬಾ, ನಂದು ಮಾಡೋಣ.
ಮುಖ ನೋಡಿ.
ಎರಡು.
ಇವ್ರು ನೋಡಿ, ಟಿಕ್ ಟಾಕ್ ಮಾಡುವ ಮೊದಲು ಇದು ಮಾಡ ಇದಾಗ್ತಾರೆ ಮೇಕಪ್ ಎಲ್ಲ.
ಎಂತದ ನಿಂದು ತಲೆ ಬಾಚ್ಲಿ,
ಮೇಕಪ್ ಎಲ್ಲ ನಾವು ಹಾಕುದಿಲ್ಲ, ನಾವೆಲ್ಲ ನ್ಯಾಚುರಲ್ ಆಕ್ಟರ್ಸ್.
ತಲೆ ಬಾಚ್ಲಿಕ್ಕಿಲ್ವ ನಮ್ಗೆ?
ಹೌದು, ನಿನ್ನ ತರ ಇರ್ಬೇಕಾ ಹಿಂಗೆ ಹಿಂಗೆ ಮಾಡಿ?
ನನ್ನ ಹೇರ್ ಸ್ಟೈಲಿಗೆ ಫುಲ್
ಫಿದಾಗಿದ್ದಾರೆ, ಫಿದಾಗಿದ್ದಾರೆ ಜನ.
ತೋರ್ಸು ನಿನ್ನ ಹೇರ್ ಸ್ಟೈಲ್, ತೋರ್ಸು ನಿನ್ನ. ಆ ಆ ಆ ಆ ಬೇಡ ಬೇಡ ಬೇಡ.
ತೋರ್ಸು ಲಿವಿ, ಚಂದ ಕಾಣ್ತೀಯ, ತೋರ್ಸು. ನಿಲ್ಲು.
down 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 down.
Okay.
Mom ಇದು ವಿಡಿಯೋಗ್ರಫಿ ಮಾಡಿ.
ಹಾ,
ಹ್ಮ್ ಹ್ಮ್ ಹ್ಮ್
Ready steady go. ಆ ರೆಡಿ ಸ್ಟಡಿ ಗೋ. ಹಾಂ, ರಾಯ್ತು ಪಪ್ಪ ಪಳೊಂದು ಶಿನ್ಪೊಳಗೆ. ಹ್ಞೂ ಹ್ಞೂ ಸಮ. ಹ್ಞೂ
ನೋಡಿ,
ಕಶಪುರ ಮಾರ್ಗತರಾಯ ಫಸ್ಟ್ ಬಗ್ಗೋನಿಗೆ ಕುಮಾರ್.
ಇದಾಗುದು ಕರೆಕ್ಟ್ ಹಾರ್ಮೋನಲ್ ಬ್ಯಾಲೆನ್ಸ್ ಇದಾಗಲ್ಲ.
देखा आपने लापरवाही का नतीजा है।
ಸ್ಟಡಿ ಗೋ. ಹಾಂ.
ಬಲ್ಲೆ ಬಲ್ಲೆ ಶವ ಶವ.
ಹಾಂ, ಏಕ್ ಜಲ.
Помню имена, лица, номера. Я помню только пин-код за Мастеркард. Походка от бедра, это я иду мага.
ಹೇಳುದು ಅಂದ್ರೆ ಮನೆ ಬಾಡಿಗೆ ಕೊಡ್ಲಿಕ್ಕಂತಾನೆ ಮನೆ ಮಾಡ್ತಾರೆ ಕೆಲವರು. ಆದ್ರೆ ಬಾಡಿಗೆ ಮನೆಯವರು ಕೂಡ ದುಡ್ಡು ಕೊಟ್ಟು ಅವ್ರು ಕೂಡ ಮನುಷ್ಯರಂತ ಕೆಲವೊಮ್ಮೆ ಎನಿಸಲ್ಲ. ಯಾಕೆಂದ್ರೆ ನೋಡಿ, ಅದು ಮಾಡಿದ್ದು ಓನರ್ ಫಾಲ್ಟ್ ಅಂತ ನಾನು ಹೇಳಲ್ಲ, ಆ, ಮಾಡಿದವರದ್ದು. ಯಾಕೆಂದ್ರೆ ಯಾವ ರೀತಿ ಶೀಟ್ ಎಲ್ಲ ಹಾಕಿದ್ದಾರೆ, ಆದ್ರೆ ಮಳೆ ಮಾತ್ರ ಫುಲ್ಲು ಇಲ್ಲೇ ಬೀಳುತ್ತೆ.
ಹ್ಮ್.
ಕೆಲವರು ಅದೇ ಪ್ರಾಬ್ಲಮ್ಮು, ಬಾಡಿಗೆಗೆ ಅಂತಾನೆ ಮನೆ ಮಾಡ್ತಾರೆ ಅವರು. ಆ, ಮನೆಯವರದಂದ್ರೆ ಅವರು ಅವರು ಮನೆಯಲ್ಲಿ ಚೆನ್ನಾಗಿರ್ತಾರೆ, ಅವ್ರ ಮನೆಯಲ್ಲಿ ಎಲ್ಲ ಫೆಸಿಲಿಟಿ ಮಾಡಿ ಚೆನ್ನಾಗಿರುತ್ತೆ. ಆದ್ರೆ
Retake.
ಅಪ್ಪ, ನಾನು ಡಿಪ್ರೆಷನ್ಗೆ ಹೋಗ್ತಿದ್ದೀನಿ.
ಎಲ್ಲೂ ಹೋಗ್ಬೇಕಂತ ಇಲ್ಲ, ಮನೇಲೆ ಕೂತ್ಕೋ.
ಬಂದು ಇಲ್ಲ, ಮನೇಲಿ ಕೂತ್ಕೋ.
ಅಪ್ಪ.
ಇಲ್ಲ, ಜೋರು ಉಲೈತ ಐತೆ ನಾಗಲ ಐಕ್ಕನ ಪಪ್ಪ ಬರ ಕಸು ಸೌಂಡ್ ಜೋರ್ ದಿತ್ತ ಆಮಿ ಬರ ಕಸು ಉಲೈತ.
Steady, go.
ಅಪ್ಪ, ನಾನು ಡಿಪ್ರೆಷನ್ಗೆ ಹೋಗ್ತಿದ್ದೀನಿ.
ಎಲ್ಲಿ ಹೋಗುದು ಬೇಡ, ಮನೇಲೆ ಕೂತ್ಕೋ.
ಅಮ್ಮ, ನಾನು ಡಿಪ್ರೆಷನ್ಗೆ ಹೋಗ್ತಿದ್ದೇನೆ ಅಮ್ಮ.
ಹ್ಮ್. ರಾತ್ರಿ ಆಗೋ ಮೊದಲು ಮನೆಗೆ ಬಾ.
ಅಪ್ಪ, ನಾನು ಡಿಪ್ರೆಷನ್ಗೆ ಹೋಗ್ತಿದ್ದೀನಿ.
ಎಲ್ಲಿ ಹೋಗುದು ಬೇಡ, ಮನೇಲೆ ಕೂತ್ಕೋ.
ಅಣ್ಣ, ನಾನು ಡಿಪ್ರೆಷನ್ನಿಗೆ ಹೋಗ್ತಿದ್ದೇನೆ ಅಣ್ಣ. ಮೊದಲು ಹಾಕಿದ ನನ್ನ ಹಣವೇ ಕೊಡು, ಮತ್ತೆ ಹೋಗು. ಅತ್ತೆ, ನಾನು ಡಿಪ್ರೆಷನ್ಗೆ ಹೋಗ್ತಾ ಇದ್ದೀನಿ.
ನಿನ್ನೆ ಇಟ್ಟ ಟಿಫಿನ್ ತೊಳಿ, ಮತ್ತೆ ಹೋಗು.
ಅಜ್ಜಿ, ನಾನು ಡಿಪ್ರೆಷನ್ಗೆ ಹೋಗ್ತಿದ್ದೀನಿ ಅಜ್ಜಿ.
ಹೋಗುವ ಮುಂಚೆ ದೇವರ ಆಶೀರ್ವಾದ ತಕೊಂಡು ಹೋಗು, ಆಯ್ತಾ?
Follow us on Instagram.